ಮಾನ್ಯ ಸಭಾಪತಿಗಳೇ, ಬೆಳಿಗ್ಗೆ ಪ್ರಸ್ತಾಪ ಮಾಡಿದ್ದೆ. ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮಗಳ 59ನೇ ನಿಯಮದ ಮೇರೆಗೆ ಪ್ರಸಕ್ತ ವಿಧಾನ ಪರಿಷತ್ತಿನ ಅಧಿವೇಶನದಲ್ಲಿ ಪ್ರಸ್ತಾಪಿಸಲು ಈ ಕೆಳಕಂಡ ವಿಷಯದ ಬಗ್ಗೆ ನಿಲುವಳಿ ಸೂಚನೆ ಕೊಡುತ್ತಿದ್ದೇವೆ. ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಕೊಟ್ಟಿದ್ದೇವೆ. ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿಗಳ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. ನಾವು ಯಾವುದನ್ನ ಗಾದೆ ಮಾತು ಹೇಳ್ತಿದ್ದು, ಆಡು ಮುಟ್ಟದ ಸೊಪ್ಪಿಲ್ಲ ಅಂಥೇಳಿ, ಭ್ರಷ್ಟಾಚಾರದಕ್ಕೆ ಕೊನೆಯೇ ಇಲ್ಲದ ರೀತಿಯಲ್ಲಿ ಎಲ್ಲೂ ಬಿಡಬಾರ್ದು, ಎಲ್ಲದರಲ್ಲೂ ತಿನ್ಬೇಕು.
ಈಗ ಅವಕಾಶ ಕೊಟ್ಟಿದ್ದೀರಾ, ತಾವು ಅವಕಾಶ ಕೊಟ್ಟಿದ್ರೆ ನಾವು ಮಾತಾಡ್ಲಿ ಸರ್.
ಒಂದ್ ನಿಮಿಷ, ನಾ ಹೇಳ್ತೀನಿ, ಇನ್ನ ಕೊಟ್ಟಿಲ್ಲ.
ಮೊದಲು ನೀವು ಅವಕಾಶ ಕೊಟ್ಟಿದ್ರೆ
ಅಲ್ಲ, ಸಬ್ಮಿಷನ್ ಮಾಡ್ಲಿಕ್ಕೆ ಅವಕಾಶ ಕೊಡಿ
ಪ್ರಸ್ತಾಪ ಮಾಡ್ತಾ ಇದ್ದೀರಿ
ನೋಡಿ, ಒಂದ್
ಸರ್. ಸರ್, ಮಂಡನೆ ಮಾಡ್ಲಿಕ್ಕೆ ಅವಕಾಶ ಕೊಡಿ.
ಅಲ್ರಿ?
ನಿಮಿಷ,
ಮಂಡನೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
It has not come under that.
ಅಲ್ಲ, ನಿಲುವಳಿ ಮಂಡನೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಒಂದ್ ನಿಮಿಷ.
ಅವ್ರು ಏನು ನಿಮ್ಗೆ ನೋಟಿಸ್ ಕೊಟ್ಟಿದ್ದಾರೆ, ನೀವು ಅದನ್ನ
ಇಲ್ಲ ಇಲ್ಲಿ. It is already ಪ್ರಸ್ತಾವನೆಯನ್ನ
ನೀವು ಅದನ್ನ ಅವರು ಓದ್ಬೇಕಷ್ಟೇ.
ಸರಿಗ
ನಾ ಹೇಳೋದು ಕೇಳಿ.
ಓದ್ಬಿಟ್ಟು ಹೇಳಿ, ಅದಾದ್ಮೇಲೆ ಬರ್ತಾ ಇಲ್ವಾ ಅಂತ ಆಮೇಲೆ ತೀರ್ಮಾನ ನಾವು ಹೇಳ್ತೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಅವಕಾಶ ಕೊಟ್ಟಿದ್ರೆ ಮಾತಾಡ್ಲಿ ಸರ್.
ರೇ ಕೂಡ್ರಿ ಕೂಡ್ರಿ ಕೂಡ್ರಿ, ಒಂದ್ ನಿಮಿಷ.
ನೀವು ಅವಕಾಶ ಕೊಟ್ಟಿದ್ರೆ ಅವ್ರು ಪ್ರಸ್ತಾಪ ಮಾಡ್ಲಿ.
ಬೆಳಿಗ್ಗೆ 10 ಗಂಟೆಗೇನೆ ಈ ಪ್ರಸ್ತಾವನೆಯನ್ನ ತಮಗೆ ಚೇಂಬರ್ ಕೊಟ್ಟಾಗಿದೆ. ಈಗ ಅದ್ರ ಬಗ್ಗೆ
ನನಗೆ ಅನುಮತಿ ಕೊಟ್ಟ
ಹೌದು,
ಪ್ರಸ್ತಾಪ ಮಾಡಕ್ಕೆ
ಸಭಾಪತಿಗಳು
ಪೀಠ
ಅವಕಾಶ ಅವಕಾಶ ಮಾಡಿಕೊಟ್ಟಿದ್ದೀರಿ.
ಪರ್ಮಿಷನ್ ಕೊಡ್ಬೇಕಲ್ಲ. ಅಲ್ಲಲ್ಲ, ಪೀಠ ಪರ್ಮಿಷನ್ ಕೊಡ್ಬೇಕಲ್ಲ.
ಕೇಳಿದ್ದಾರೆ, ಕೇಳಿರ್ಬೇಕಾದ್ರೆ
ಈಗ ನೀವು ಕೊಟ್ಟಿದ್ದೀರಿ, ಪೀಠ
ಪ್ರಸ್ತಾವನೆ ಕೊಟ್ಟಿದ್ದೀರಾ
ಯಾಕೆ ಬಂಡವಾಳ ಎಲ್ಲ ಹೊರಗೆ ಬರುತ್ತೆ ಅಂತ
ಪರ್ಮಿಷನ್
ನೀವು, ಬರೋದಿಲ್ಲ, ಅವಕಾಶ ನೀವು
ಭಯನಾ? ಬಂಡವಾಳ ಎಲ್ಲ ಹೊರಗಡೆ ಬರುತ್ತೆ ಅಂತ ಭಯ
ಪೀಠ
ಸೀಕಿಂಗ್ the
ಇದೆಯಾ?
ಅಭ್ಯಂತರ ಕೊಟ್ರೆ
permission.
ಒಂದ್ ನಿಮಿಷ,
ನಮ್ದೇನು ಅಭ್ಯಂತರ ಇಲ್ಲ.
ತೀರ್ಮಾನ ತಗೋಬೇಕು.
ಅಲ್ಲ, ಈಗಾಗಲೇ ಕೊಟ್ಟಿರ್ತಕ್ಕಂಥ ವಿಚಾರನ ಈ asking for the seeking the permission of the chair.
ಒಂದ್ ನಿಮಿಷ, ಒಂದ್ ನಿಮಿಷ,
ಇನ್ನು ಪರ್ಮಿಷನ್ ಆಫ್ the ಚೇರ್ ಕೇಳುವಾಗಲೇ ಇವ್ರು ಎದ್ದು ಕೂತ್ರೆ ಹೇಗೆ ಆಗ್ತದೆ?
ಇಲ್ಲ,
ಒಂದ್ ನಿಮಿಷ.
ಬರೋದಿಲ್ಲ ಅದು.
ಏ, ಯಾಕೆ ಯಾಕೆ ಮಾತಾಡ್ತೀರಿ ನೀವು?
ಆಯ್ತು, ಅವ್ರು ಹೇಳಿ, ಅವ್ರು ಹೇಳಿದ್ಮೇಲೆ ಅವ್ರು ಹೇಳಿ.
ಯಾರು ಕೇಳ್ದಾರ ನಿಮ್ಮನ್ನ? ಏ ಕೊಡಪ್ಪ ನೀನು, ಶುರು ಆಯ್ತಾ ನೀನು?
ಬಂಡವಾಳ ಹೊರಗಡೆ ಬರುತ್ತೆ ಅನ್ನೋ ಭಯ ಇದೆಯಾ?
ಕೊಡ್ರಿ ನೀನು, ಕೊಡ್. ನೀ ಏನು ಮಿನಿಸ್ಟರ್ ಹೇಳ್ತಾರೆ, ಕುತ್ಕೊಳ್ಳಿ ನೀವು, ನೀವು ಕುತ್ಕೊಳ್ಳಿ.
ಅಲ್ಲ, ಅದು ಬರಲ್ಲ ಅಂತ ಹೇಳಕ್ಕೆ ಇವ್ರು ಯಾರು ಸ್ವಾಮಿ?
ನೋಡಿ, ನಾ ಹೇಳ್ತೀನಿ ನಿಮ್ಮ ಮೇಲೆ, ನಿಮಗೆ ಕುತ್ಕೊಳ್ಳಿ ನೀವು, ಕುತ್ಕೋತೀರಿ ನೀವು, ಕುತ್ಕೋತೀರಿ ನೀವು.
ಪೀಠ ಆದೇಶ ಮಾಡ್ಲಿ. ಅದು ಬರಲ್ಲ ಅಂತ ಹೇಳಕ್ಕೆ ಇವ್ರು ಯಾರು?
ಯಾವ್ದು ಶುರು ಆಯ್ತು ನಿಮ್ದೆಲ್ಲ?
ಚೇರ್ ಇದೆ ಅಲ್ಲಿ, ನೀವ್ ಹೇಳಿ ಅಲ್ಲಿಂದ ಚೇರಿಂದ.
ಒಂದ್ ನಿಮಿಷ, ಒಂದ್ ನಿಮಿಷ. ನನ್ನ ಮಾತ ಕೇಳೋದಿಲ್ಲಲ್ಲ,
ಅದು ಬರಲ್ಲ ಅಂತ ಹೇಳಕ್ಕೆ ಇವ್ರು ಯಾರು? ಚೇರ್ ಇದೆ, ನೀವ್ ಹೇಳಿ.
ನಾವು ಚೇರ್ಗೆ ಕೇಳ್ತಾ ಇರೋದು,
ನನ್ನ ಮಾತ ಕೇಳೋದಿಲ್ಲ ನೀವು.
ನೀವ್ ಚೇರಿ ಕೇಳಿ, ಚೇರಿ ಕೇಳ್ರಿ, ಪೀಠ ಕೇಳಿ.
ಅವಕಾಶ ಕೊಟ್ರೆ ಪ್ರಸ್ತಾಪ ಮಾಡ್ಲಿ ಅಂತ ನಾವು ಚೇರ್ಗೆ ಕೇಳ್ತಾ ಇರೋದು. ಅವಕಾಶ ಕೊಟ್ರೆ ಪ್ರಸ್ತಾಪ ಮಾಡಿ.
ರೇ ಕೊಡ್ರಿ, ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ಳಿ.
ಬರಲ್ಲ ಅಂತ ಹೇಳಕ್ ನೀವ್ಯಾರು?
ರೇ ಇವರ ಸಭಾನಾಯಕರೇ, ಸಭಾನಾಯಕ ನೋಡಿ, ನಾ ಹೇಳ್ತೀನಿ, ನಾನು ಹೇಳಿ, ಎದಕ್ಕೆ
ಹೇಳಿದ್ರು ಸರ್, ಹೇಳಿ.
ಮಂಡನೆ ಮಾಡ್ಲಿಕ್ಕೆ ಅವಕಾಶ ಕೊಡುವಂತ ಸಂದರ್ಭ ನೀವು ನಿರ್ಬಂಧನೆ ಮಾಡ್ಲಿಕ್ಕೆ ಬಂದಿರಲ್ಲ.
ಹೇಳ್ತಾರೆ ಹೇಳಿ, ನೀವು ಹೇಳಿ, ಬೇರೆ ಮಾತಾಡೋದು ನೋಡಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇಷ್ಟೋ ತನಕ ನಾನು ಹೇಳಿದ್ದೀನಿ, ಮತ್ತು ಅದನ್ನು ಮಾಡ್ತೀವಿ. ಎಲ್ಲರೂ ಯಾಕೆ ನಿಂತೀರಿ? ಎಲ್ಲ
ಮಂಡನೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಾಕ ನಿಂತ್ರೆ ಏನ್ ಮಾಡ್ಬೇಕು ಅವರು?
ರೀ ಅಲ್ಲ,
ಅವ್ರಿಗೆ ಹೇಳಿ.
ಏ ನೀ ಕೂಡಪ್ಪ, ಶುರು ಆತ ನಿಂದ. ನೀ ಯಾರು ಹೇಳೋರು? ಅಲ್ಲಿ ಜೀಪ್ ಹೇಳಿ. ಏ ನೀ ಕುತ್ಕೊಳ್ಳೆ, ನೀನೇನು ಏನೇ ಬಂದು ದೊಡ್ಡ ಸೆಣೆಗೇನ?
ಅವ್ರಿಗೆ ಅಲ್ಲಿ ಈಗ ನಿರ್ಣಯ ಆಯ್ತಲ್ಲ, ಈಗ ತಮ್ಮ ಕೊಠಡಿಯಲ್ಲಿ ತೀರ್ಮಾನ ಆಗಿದೆಯಲ್ಲ.
ಏ ಅವ್ನಿಗೆ ಹೇಳ್ರಿ, ಸರಿ ಹೇಳ್ರಿ, ಶುರು ಆತ ಅವ್ನು. ಇಲ್ಲಿ ಚೀಫ್ ವಿಪ್ ಅದಾರ, ಸಭಾನಾಯಕರು ಅದಾರ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೋಡ್ರಿ, ನಾ ಏನು ಹೇಳಿದ್ ನಿಮ್ಗೆ, ಬೆಳಗ್ಗೆ ನೀವು ನೋಟಿಸನ್ನು ಕೊಟ್ಟಿದ್ರಿ. ನೋಟಿಸನ್ನು ಕೊಟ್ಟಾಗ ನಿಮಗೆ ಏನಂದ್ರೆ ನಾನು ಕ್ವಶನ್ ಅವರ್ಸ್ ಮುಗಿಲಿ ಅಂತ ಹೇಳಿದೆ. ನಾನು ಕ್ವಶನ್ ಮುಗಿದೆ, ನೀವು ಏನು ಕೊಟ್ಟಿರಿ ಅದನ್ನು ಓದ್ರಿ, ನಾ ಹೇಳ್ತೀನಿ ನಿಮ್ಗೆ.
ಹಾ, ಅಷ್ಟು ಭಾಷಣ ಮಾಡೋದು ಬೇಡ ಇಲ್ಲಿ.
ಅದನ್ನೇ ಓದ್ತಾ ಇರೋದು.
ಅದು ಓದಿ, ಒಂದ್ ನಿಮಿಷ,
ಓದ್ಲಿ, ಆಮೇಲೆ ಕೊಡೋದು ಬಿಡೋದು ಆಮೇಲೆ.
ಮಾನ್ಯ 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 ಸಭಾಪತಿಗಳೇ, ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರು ಹಣವನ್ನು ಅಕ್ರಮವಾಗಿ ದುರುಪಯೋಗ ಮಾಡಿಕೊಳ್ಳಲಾಗಿದೆ.
ನೋಟಿಸ್ ಕೊಟ್ಟದನ್ನು ಓದಿ.
ಇಲಾಖಾ ಸಚಿವರ ಮೌಖಿಕ ಸೂಚನೆ ಮೇರೆಗೆ ಹಣ ವರ್ಗಾವಣೆ ಮಾಡಿರುವುದಾಗಿ ಡೆತ್ ನೋಟನ್ನು ಉಲ್ಲೇಖಿಸಿ ನಿಗಮದ ಅಧೀಕ್ಷಕರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನೀತಿ ಸಂಹಿತೆ ಜಾರಿಯಿದ್ದ ಸಮಯದಲ್ಲಿ ಇಷ್ಟು ದೊಡ್ಡ ಮೊತ್ತವು ಹೊರ ರಾಜ್ಯದ ವಿವಿಧ ಬ್ಯಾಂಕ್ಗಳ ಬೇನಾಮಿ ಖಾತೆಗಳಿಗೆ ವರ್ಗಾವಣೆಯಾಗಿದ್ದು, ಆ ಹಣವನ್ನು ಡ್ರಾ ಕೂಡ ಮಾಡಲಾಗಿದೆ. ಇದು ಪೂರ್ವ ಸಿದ್ಧತೆಯೊಂದಿಗೆ ಯೋಜನಾಬದ್ಧವಾಗಿ ನಡೆಸಿದ ನಿಗಮ ಪ್ರಾಯೋಜಿತ ಭ್ರಷ್ಟಾಚಾರವಾಗಿದೆ. ಹಣ ವರ್ಗಾವಣೆ ಹಿಂದೆ ದೊಡ್ಡ ಜಾಲ ಇದ್ದು ಪ್ರಕರಣ ಗಂಭೀರ ಸ್ವರೂಪದ್ದಾಗಿದೆ. ಸರ್ಕಾರದ ಮೂಗಿನಡಿಯಲ್ಲೇ ತನಿಖೆ ನಡೆಯುತ್ತಿರುವ ಕಾರಣ ತನಿಖೆ ಸರಿಯಾದ ದಿಕ್ಕಿನಲ್ಲಿ ನಡೆಯುತ್ತಿಲ್ಲ. ಅಕ್ರಮವಾಗಿ ವರ್ಗಾವಣೆ ಆಗಿದ್ದ ಹಣವನ್ನು ಈವರೆಗೆ ಪೂರ್ಣ ಪ್ರಮಾಣದಲ್ಲಿ ವಶಪಡಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಸರ್ಕಾರ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಅವರನ್ನು ರಕ್ಷಿಸುವತ್ತ ಗಮನಹರಿಸಿದೆ ಎಂಬ ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲಿದೆ. ಪರಿಶಿಷ್ಟ ಪಂಗಡದ ಸಮುದಾಯದ ಅಭಿವೃದ್ಧಿಗೆ ಮೀಸಲಾಗಿದ್ದ ಹಣವನ್ನು ದುರುಪಯೋಗಪಡಿಸಿಕೊಳ್ಳುವ ಮೂಲಕ ಆ ಸಮುದಾಯದ ಜನರಿಗೆ ವಂಚಿಸಲಾಗಿದೆ. ಹಣಕಾಸು ಇಲಾಖೆ ಅಡಿಯಲ್ಲಿ ಅವ್ಯವಹಾರ ನಡೆದಿದ್ದು, ಈ ಅಕ್ರಮ ಹಣ ವರ್ಗಾವಣೆಯ ವಿಚಾರವನ್ನು 15/7/2024ರಂದು ನಿಲುವಳಿ ಸೂಚನೆ ಮೂಲಕ ಚರ್ಚಿಸಲು ಅವಕಾಶ ನೀಡಬೇಕೆಂದು ಕೋರುತ್ತೇನೆ.
ಒಂದ್ ನಿಮಿಷ ಕೂಡ್ರಿ.
ಮಾನ್ಯ ಸಭಾಪತಿಗಳೇ,
ಪ್ರಸ್ತುತ ನಿಲುವಳಿ ಒಂದ್ ನಿಮಿಷ
ಈ ಅಡ್ಜರ್ನ್ಮೆಂಟ್ ಮೋಷನ್ ಅನ್ನ ತನಿಖೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ತಗೊಳಕ್ ಬರೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ನಮ್ಮ ಹೌಸ್ ರೂಲ್ಸ್ ಅಲ್ಲಿ ಇದೆ ಮತ್ತು ಕೌಲ್ ಸೆಕ್ಟರ್ದಲ್ಲೂ ಇದೆ.
ಹೇಳಿ.
ನಾನು ತಮ್ಮ ಗಮನಕ್ಕೆ ತರಬೇಕು ಅಂತ ಹೇಳಿದ್ರೆ, an adjournment motion which seeks to raise discussion on a matter pending before any statutory tribunal or authority performing any judicial or quasi-judicial functions or any commission or court of inquiry appointed to inquire into or investigate any matter is not ordinarily permitted to be moved. ಬಹಳ ಸ್ಪಷ್ಟವಾಗಿ ಒಂದ್ ಸ್ವಲ್ಪ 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 ಆಮೇಲೆ ಮಾತಾಡಿ.
ಇಲ್ಲಿ ಹೇಳಿ ನೋಡಿ, ನಾನು ಹೇಳಿ ನಿಮ್ಗೆ ಮಾತಾಡಕ್ಕೆ ಎಲ್ಲರಿಗೂ ಅವಕಾಶ ಕೊಡ್ತೀನಿ, ಮಂತ್ರಿ ಸುಮ್ ಕೂತ್ಕೊಳ್ಳಿ.
ಯಾಕೆ ಬಹಳ ಸ್ಪಷ್ಟವಾಗಿ ಇವತ್ತು ಈಗಾಗಲೇ ಇದರಲ್ಲಿ ತನಿಖೆ CIDನವರು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ SIT ಮಾಡಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಆಲ್ಮೋಸ್ಟ್ ಮುಗಿತಾ ಬಂದಿದೆ. ಈ ಮಧ್ಯೆ CBIನವರು ಬ್ಯಾಂಕ್ ಚೇರ್ಮನ್ ಅವರು ಕಂಪ್ಲೇಂಟ್ ಮಾಡಿದ್ರು ಅಂತೇಳಿ ಅವರು ಎಂಟರ್ ಆಗಿದ್ದಾರೆ, ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸುವೋಮೋಟೋ EDನವರು ಸುವೋಮೋಟೋ ಅವರು ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ನಾವು ಚರ್ಚೆ ಮಾಡೋದಕ್ಕೆ ಬರೋದಿಲ್ಲ ಅಂತೇಳಿ ಸ್ಪಷ್ಟವಾಗಿ ನಮಗೆ ಇಲ್ಲಿ ರೂಲ್ಸಲ್ಲೂ ಹೇಳಿದೆ ಮತ್ತು ಕೌಲ್ ಅಂಡ್ ಶಕ್ದರ್ನಲ್ಲೂ ಹೇಳಿದೆ. ಆದ್ರಿಂದ ಇಲ್ಲಿ ಚರ್ಚೆ ಮಾಡೋದ್ರಿಂದ ಸಬ್ಜುಗೇಟ್ ಆಗುತ್ತೆ ಅಂತ ಹೇಳಿ ನಾವು ಇಲ್ಲಿ ಯಾವುದನ್ನು ಚರ್ಚೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ದಯಮಾಡಿ ತಾವು ಮಾನ್ಯ ಸಭಾಪತಿಗಳ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಇದನ್ನ ತಗೊಳ್ಬಾರ್ದು.
ಒಂದ್ ನಿಮಿಷ
ಮಾನ್ಯ ಸಭಾಪತಿಗಳೇ, ಇದರಲ್ಲೇನೆ ಯಾವುದು 59 ನಿಲುವಳಿ ಸೂಚನೆ ತರದು ಅನುಮತಿ ಕೇಳಿದ್ವಿ. ಅದರಲ್ಲೇ 62ರಲ್ಲಿ ನ್ಯಾಯಾಧಿಕರಣಗಳು, ಆಯೋಗಗಳು ಮುಂತಾದವುಗಳ ಮುಂದಿರುವ ವಿಷಯಗಳನ್ನು ಕುರಿತು ಚರ್ಚಿಸಲು ನಿಲುವಳಿ ಸೂಚನೆ ತರುವುದು. ಯಾವುದೇ ನ್ಯಾಯಿಕ ಅಥವಾ ನ್ಯಾಯಿಕ ಸ್ವರೂಪದ ಪ್ರಕಾರ್ಯಗಳನ್ನು ನಿರ್ವಹಿಸುತ್ತಿರುವ ಯಾವುದೇ ಶಾಸನಬದ್ಧ ನ್ಯಾಯಾಧಿಕರಣ ಅಥವಾ ಶಾಸನಬದ್ಧ ಪ್ರಾಧಿಕಾರದ ಮುಂದೆ ಅಥವಾ ಯಾವುದೇ ವಿಷಯದ ಬಗ್ಗೆ ವಿಚಾರಣೆ ಅಥವಾ ತನಿಖೆ ನಡೆಸಲು ನೇಮಿತವಾದ ಯಾವುದೇ ಆಯೋಗ ಅಥವಾ ವಿಚಾರಣಾ ನ್ಯಾಯಾಲಯದ ಮುಂದೆ ಬಾಕಿ ಇರುವ ವಿಷಯದ ಮೇಲೆ ಚರ್ಚಿಸುವ ಯಾವುದೇ ನಿಲುವಳಿ ಸೂಚನೆ ತರಲು ಸಾಮಾನ್ಯವಾಗಿ ಅವಕಾಶವನ್ನು ಕೊಡತಕ್ಕದ್ದಲ್ಲ.
ಮಾನ್ಯವಾಗಿ
ಅದು ಮುಂದೆ ಪರಂತು ಅಂತ ವಿಚಾರವನ್ನು ಚರ್ಚಿಸಲು ಅವಕಾಶ ಕೊಡುವುದರಿಂದ ಶಾಸನಬದ್ಧ ನ್ಯಾಯಾಧಿಕರಣ, ಪ್ರಾಧಿಕಾರ, ಆಯೋಗ ಅಥವಾ ವಿಚಾರಣಾ ನ್ಯಾಯಾಲಯದವರು ಈ ವಿಷಯವನ್ನು ಪರಿಶೀಲಿಸಲು ಬಾಧಕ ಉಂಟಾಗುವ ಸಂಭವವಿಲ್ಲವೆಂದು ಸಭಾಪತಿಯವರಿಗೆ ಮನವರಿಕೆಯಾದರೆ ಅವರು ತಮ್ಮ ವಿವೇಚನಾನುಸಾರ ವಿಚಾರಣೆಯ ಕಾರ್ಯವಿಧಾನ ಅಥವಾ ವಿಷಯ ಅಥವಾ ಹಂತಕ್ಕೆ ಸಂಬಂಧಪಟ್ಟಂತೆ ಅಂತ ವಿಷಯವನ್ನು ಕುರಿತು ಸಭೆಯಲ್ಲಿ ಚರ್ಚೆ ನಡೆಸಲು ಅವಕಾಶ ಕೊಡಬಹುದು. ನಾವು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಇದು ಅದು ಯಾವುದೇ ಆಯೋಗ ತನಿಖೆ ನಡೆಸ್ತಾ ಇಲ್ಲ ಈ ವಿಷಯದಲ್ಲಿ, ಇನ್ನೂ ಆರಂಭಿಕ ಹಂತದಲ್ಲಿದೆ. ಯಾವುದೇ ಚಾರ್ಜ್ ಶೀಟು ಕೂಡ ಸಲ್ಲಿಕೆ ಆಗಿಲ್ಲ.
ಆರಂಭಕ್ಕೆ
ಮಾತಾಡ್ಲಿ ಅವ್ರು, ಮಾತಾಡ್ಕೊಡ್ತೀನಿ.
ಯಾವುದೇ ಚಾರ್ಜ್ ಶೀಟು ಕೂಡ ಸಲ್ಲಿಕೆ ಆಗಿಲ್ಲ. ನಾವಿಲ್ಲಿ ಚರ್ಚೆ ನಡೆಸುವಂಥದ್ದು ಯಾವುದೇ ರೀತಿಯ ನ್ಯಾಯಾಧಿಕರಣದ ವ್ಯಾಪ್ತಿಗೆ ಧಕ್ಕೆ ತರುವಂತ ಕೆಲಸ ಆಗೋದಿಲ್ಲ. ಹಾಗಾಗಿ ನಾವೀಗ ಚರ್ಚೆ ನಡೆಸ್ತಿರ್ತಕ್ಕಂಥದ್ದು, ನಮ್ಮ ಕಳಕಳಿ ಇರ್ತಕ್ಕಂಥದ್ದು ವಾಲ್ಮೀಕಿ ಸಮುದಾಯದವರಿಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ, ನಮ್ಮ ಕಳಕಳಿ ಇರೋದು ನಮ್ಮ ರಾಜ್ಯದ ಬೊಕ್ಕಸಕ್ಕೆ ಕನ್ನ ಹಾಕಿರುವ ಕಳ್ತನದ ಬಗ್ಗೆ ಮತ್ತು ಇಲ್ಲಿ ಬೇಲಿಯೇ ಎದ್ದು ಹೊಲೆ ಎದ್ದಿರ್ತಕ್ಕಂಥ ನೀತಿಯ ಬಗ್ಗೆ. ಆ ಜನ ಏನು, ನಾವ್ ಯಾರನ್ನು ರಕ್ಷಣೆಗೆ ಅಂತ ಬಿಟ್ಟಿದ್ದು, ರಕ್ಷಕರೇ ಭಕ್ಷಕರಾಗಿದ್ದಾರಲ್ಲ, ಆ ಭಕ್ಷಕರಾಗಿರೋದಕ್ಕೆ ಸಂಬಂಧಪಟ್ಟಂತೆ ನಾವು ಈ ಸದನ, ನಾನು ಅವರಲ್ಲೂ ವಿನಂತಿ ಮಾಡ್ತೇನೆ, ಇದು ಲೂಟಿ ಆಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ
ಸಭಾಪತಿಗಳೇ, ಮತ್ತೆ ನೋಡಿ ನೋಡಿ ನೋಡಿ, ಮತ್ತೆ ಅವರು
ಲೂಟಿ ಯಾವ ಬಿಜೆಪಿ
ಆಗಿರೋ ರಾಜ್ಯ ಸರ್ಕಾರದ
ಸರಿಯಾದ
ನೀವು ಇವ್ರೇ, ಅವ್ರು ಯಾರು ನೋಡಿ, ಇವ್ರೇ ಸಭಾನಾಯಕರೇ, ಮೊದಲೆಲ್ಲ ಎದ್ದರೆ ನಾನು ಹೊರಗೆ ಹಾಕ್ಬೇಕಾಗುತ್ತೆ ಇನ್ಮೇಲೆ.
ಲೂಟಿ ಆಗಿಲ್ಲ.
ಏನು ನಾನು ಕೇಳಿದೆ ಹೊರಗೆ ನಾ ಹೇಳ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ. ಏ ರವಿಕುಮಾರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ, ತಡೀರಿ.
ಇಲ್ಲ, ಒಪ್ಪೋಣ.